ಹಾಯ್ ಅಣ್ಣ.
ಪಾತ್ರೆ ಪ್ಲಾಸ್ಟಿಕ್.
ಹಾಂ, ಬನ್ನಿ ಬನ್ನಿ.
ನೋಡ್ಸಿದ್ರೆ ಬೇಡ ಅಂತ ನಾನು ಅದೇ ಹೇಳಿದ್ದು, ಇಲ್ಲಾಂದ್ರೆ ಆ ರೂಮ್
ಹಾಂ,
ನೋಡಿ ನೋಡಿ, ಕೊಡ್ಬೇಕು ನೀನು ಮತ್ತೆ.
ಇದೆಯಲ್ಲ ಅಲ್ಲಿ ರೂಮ್ ಇವ್ರದ್ದು ಉಪವನದ್ದು.
Slab ಹಾಕೋರಿಗೆಲ್ಲ ಟಿಫಿನ್ ಮಾಡಿಸಿದ್ದೀರಿ ಪಲಾವ್. ಎಲ್ಲರಿಗೂ ಇವಾಗ ಪಲಾವ್ ಹಂಚುವ ಕಾರ್ಯಕ್ರಮ.
ರೋಡ್ ಗಲೀಜೆಲ್ಲ ಮೇಂಟೈನ್ ಮಾಡಕ್ಕಾಗಲ್ಲ ಹೇಳಿ.
ಹಾ, ಆಯ್ತಾಯ್ತು, ಕೈ ತೊಳೆಯಕ್ಕೆ ನೀರು ಕೊಡ್ತಾರೆ. ನಮ್ಮ ಆಚಾರ್ಯ ಕರೀರಿ, ಅವರು ಪೈಪ್ ಇದೆ
ರೋಡ್ ಸೈಡ್ ಇಟ್ಕೊಂಡ್ಬಿಟ್ರೆ ಮೇಂಟೈನ್ ಮಾಡಕ್ಕಾಗಲ್ಲ.
ನೀರ್ ಸ್ವಲ್ಪ ಮೋಟ್ರಿ ನೀರ್ ಬಿಡ್ಬೇಕಿತ್ತ.
ಇರ್ಕ.
ಅಲ್ಲಿ ಬ್ಯಾರಲ್ ಇಟ್ಕೊಂಡಲ್ಲಿ.
ಇಲ್ಲ, ಒಂದ್ಸರಿ ನೀರು ಫಸ್ಟ್ ನಾನು ಕೈ ತೊಳ್ಕೊತೀನಿ.
ಇದೆಂತ ಇದು? ಖಾಲಿ ಪಾತ್ರೆ, ಖಾಲಿ ಪಾತ್ರೆ ಹಾಕಿದ್ದು.
ಖಾಲಿ ಪಾತ್ರೆ ಮನೆಗೆ ಫಸ್ಟ್.
ಏ ಬ್ಯಾಕ್ ಕ್ಯಾಮರಾ ಐತೆ.
ನಾನು
ಅಲ್ಲೇ ಕೊಡ್ರಿ ನೀರು, ಅಲ್ಲೇ ಇಳ್ಕೊ ಕೊಡ್ತೀನಿ. ನೀರು ಬಂತಲ್ಲ.
ಬೇಡ, ಇಲ್ಲಿ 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 ಇಟ್ರೆ ಆ ಬ್ಯಾಗ್ ಇಲ್ಲಿ ತಗೊಂಡು ಇಲ್ಲಿ ಇಟ್ಬಿಡ.
ಇಲ್ಲೇ ಇಡೋಣ.
ಅಲ್ಲ, ಒಂದು ಕೊಟ್ಪುನ ಕುಡಿಯೋದಕ್ಕೆ ಸಾಕ್ರಿ ಅರ್ಜೆಂಟಿಗೆ.
ಹಾ, ರಗಳೆ ಅಲ್ಲ.
ಆನ್ ಮಾಡ್ತೀನಿ, ಬಂದೆ ಬಂದೆ, ಎರಡು ನಿಮಿಷ.
ಹಾ, ಕೈ ಕಾಲೆಲ್ಲ ತೊಳಿಬೇಕು, ಸ್ನಾನ ಮಾಡ್ಬೇಕಂತ ಅವರಿಗೆ.
ಓ, ಸ್ನಾನ ಬೇರೆ ಮಾಡ್ಬೇಕಾ?
ಹಾ,
ಸೋಪ್ ಬೇಕಾ ಕೇಳಿ. ಯಾವ್ದು ಲಕ್ಷ ಕರ್ಪೂರ?
ಅದು ಬಿಳಿ ಸೊಪ್ಪು ಅಂತ
ನಾನು ಕೆಲಸ ಮಾಡೋದು ಎಲ್ಲ ತಿನ್ನೋದ್ರೆ ಮಾತ್ರ ತೊಳೆಯಪ್ಪ.
ಯಾವುದು? ಆಯ್ತು, ಹೆಂಗೆ ಮನೆಗೆ ಒಂದು ಫಸ್ಟ್ ತಿಂದು ಇಟ್ಬಿಡ್ರಿ, ಒಂದು ಬಕೆಟ್ ಅತ್ತಿಗೆ
ಮತ್ತೆ ಇದೆಂತ ಇದು?
ಇಡ್ಬೇಕು.
ಮನೆಗೆ ಇದು ಭಾಳ ದೊಡ್ಡ ಸೋಪ್ ಮಂದಿ ಮಾತ್ರ.
ಆ ಸಾಕು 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 ಸಾಕು. ಹಾಂ, ಆನ್ ಮಾಡ್ತೀನಿ.
ತೆಗ್ದು ಬಿಡಿ, ಬೇಡ ಅದು ತೆಗ್ದು ಬಿಡಿ, ಬೇಡ ತೆಗ್ದು ಬಿಡಿ.
ಬೇಡ,
ಮೋಟ್ರ್ ಆನ್ ಮಾಡ್ಲಾ?
ಸ್ವಲ್ಪ ಅಲ್ಲಿ ಬಿಡಿ, ಅಲ್ಲಿ ಇಡಿ.
ಮೋಟ್ರ್ ಆನ್ ಮಾಡಿ ಚೂರು ಇಟ್ಕೊಳ್ಳಿ ಪೈಪು. ಅಲ್ಲ, ಇಲ್ಲೇ.
ಮೊನ್ನೆ ಡ್ರಮ್ಮಿಗೆ ಇಟ್ಟನಾರ ಇಲ್ಲೇ ನಮ್ಮೂರ ಡ್ರಮ್ಮಿಗೆ ಇಟ್ಟಿದ್ದಿಲ್ಲ ತಣ್ಣೀಗ.
ಹಾಂ, ಏನು ತನ್ನಿಗೆ ಡ್ರಮ್ ನೋಡ್ಸೋಣ. ಹಾಂ, ಒಳಗೆ
ಹಾಂ, ಆನ್ ಮಾಡ್ತೀನಿ ಬರೀ.
ಅದಕ್ಕೆ ಅದಕ್ಕೆ ಬಿಟ್ಕೊಬೋದು. ಅದು ಇಲ್ಲಿ ಬೇಡ್ರಿ ಸಾಬ್ರೆ, ಅದಕ್ಕೆ ಬೇಡ್ರಿ, ಇದು ಸಣ್ಣದಕ್ಕೆ ಬಿಡ್ರಿ ಸಾಕು.
ಎದಕ್ಕೆ ಬಣ್ಣ ಇದಕ್ಕೆ?
ಅವೆರಡು ಅಲ್ಲಿಗೆ ಬೇಡ್ರಿ.
ಇಟ್ಕೊಳ್ಳಿ.
ಹಾ, ಆ ದೊಡ್ಡ ಡ್ರಮ್ಮಿಗೆ ಬಿಡ್ಬೇಡಿ.
ಅಣ್ಣ.
ನೋಡಿ, ಅಲ್ಲ, ಸ್ವಲ್ಪ ಇದಾಗಬೇಕು, ಫೋರ್ಸಾಗಿ ಬರುತ್ತಲ್ರಿ, ಫೋರ್ಸಾಗಿ ಬರುತ್ತಲ್ಲ, ಫೋರ್ಸಾಗಿ ಬಂದ್ಮೇಲೆ ಹಿಂಗೆ.
ಇಲ್ಲ, ಹಾ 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 ಹಾ, ಅದು ಅಲ್ಲಿಗೆ
ಬರ್ತಾ ನೀರು?
ಒಂದು ಬಟ್ಟೆ ಸೋಪು,
ಇಲ್ಲ,
ಸೋಫಾ
ಬಟ್ಟೆ ಸೋಪು
ಬರ್ಲಿಲ್ಲ.
ಆಯ್ತು.
ಬರ್ತದೆ ಬರ್ತದೆ.
ಏ, ಇದೆ, ಅದಕ್ಕೆ ಬಿಡ್ರಿ, ಇದಕ್ಕೆ ಬಿಡ್ರಿ.
ಬೆಳಗ್ಗೆ ಆರು ಗಂಟೆಗೆ ಬಂದಿದ್ದಾರೆ Slab ಹಾಕ್ಸಕ್ಕಂತ ಹೇಳ್ಬಿಟ್ಟು. ಇವಾಗ ಎಷ್ಟು ಟೈಮ್? ಒಂಬತ್ತುವರೆ. ಇವಾಗ ಟಿಫಿನ್ ಕೊಡ್ತಾ ಇದ್ದೀವಿ. ಪಲಾವ್ ಮಾಡಿಸಿದ್ದೀವಿ ಹೊರಗಡೆನೆ. ಇವಾಗ ಪಲಾವ್ ಕೊಡ್ತಾ ಇದ್ದೀವಿ. ಇಷ್ಟು ಜನ ಇದ್ದಾರೆ ನೋಡಿ, ಇನ್ನೂ ಇದ್ದಾರೆ, ಬಂದಿಲ್ಲ.
ಕೊಡು, ಪ್ಲೇಟ್ ಕೊಡು, ಅದು ಕೊಡು, ತಗೊಳ್ತಾರೆ.
ಅಮ್ಮ ಕೊಡು ನೀನು, ಅಮ್ಮ ಅವ್ರ ಕೈ ಕೊಡು.
ಇದಕ್ಕೆ ಉಪ್ಪಿನಕಾಯಿ ಇದೆಯಾ? ಅದು ಬೇಡ, ಬರ್ಲಿ.
ಉಪ್ಪಿನಕಾಯಿ ಎಲ್ಲ ಇದೆ ನೋಡ್ರಿ ಅಣ್ಣ.
ಏ ಮಾದೇಶ, ಉಪ್ಪಿನಕಾಯಿ ಹಾಕ್ರಿ ಬರ್ರಿ.
ಸ್ವಲ್ಪ ಮೋಟ್ರ್ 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 ಒಂಚೂರು ಸೈಡ್.
ನನ್ನ ಮಗಳೇನೋ ದೊಡ್ಡಕ್ಕೆ ಪ್ಲೇಟ್ ಹಂಚ್ತಾ ಇದ್ದಾಳೆ.
ತಾತ ಮಾಡ್ಬೇಡ ಅಂತ ನೋಡು, ಸಾಕಂದ್ರೆ.
ಅವಳಿಗೆ ಇವೆಲ್ಲ ಮಾಡೋದಕ್ಕೆ ಖುಷಿ.
ಇಟ್ಕೊಂಡು ಹೊರಗೆ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಹೊರಗೆ ಇಟ್ಕೊಂಡು ಚೆನ್ನಾಗಿ ಇಕ್ಕಟ್ಟಾಗಿ ಇದೆಲ್ಲ ಇದು ಮಾಡ್ತಾರೆ.
ಬೇಡ ಅಂತ ಇಲ್ಲೇ ಇದ್ದ.
ನಮ್ಮ ಹುಡುಗರು, ನಮ್ಮ ಹಳೆ ಹುಡುಗರು ಅಲ್ಲಿರೋರು, ಆ ಕಡೆ ಇರೋರು, ಇವರೆಲ್ಲ ಹೊಸಬ್ರು. ಕೊಡಲ್ಲಿ ಪ್ಲೇಟ್ ಸಾಕಾಗಲ್ಲ ಅಂದರೆ ಅಡೆ ಕೊಡು, ಅಲ್ಲಿ ಆ ಕಡೆ ಹಂಚ್ಕೊಂತಾರೆ.
ತಗೊಳ್ಳಿ, ತಗೊಳ್ಳಿ, ಪ್ಲೇಟ್
ಸಾಕಂತಮ್ಮ. ಇವರು ನಮ್ಮ ಹಳೆ ಹುಡುಗರು, ಹಳೆ ಹುಲಿಗಳು ಇವರು, ನಮ್ಮ ಹಳೆ ಹುಡುಗರು.
ಅದೇ ಸೀರೆ ಕೊಡು ಬನ್ನಿ ಆಗಿ. ಓಯ್,
ಬಿಸಿ ಬಿಸಿ ತಿಂಡಿ ಅಂತೆ.
ಎಲ್ಲ ಅಡ್ರೆಸ್ ಆಯ್ತಾ?
ಅವು ಟೀ ಕುಡಿ ತಟ್ಟೆಯಲ್ಲಿ ಇಟ್ರು, ತಟ್ಟೆ ಕುಡಿದ್ದು ಈಗ.
ಯಾರ?
ಓಯ್, ಓ ಏನಾಗತ್ತೆ?
ತಟ್ಟೆ ತಗೊಂಬರ್ರಿ ಅಲ್ಲಿ.
ಪ್ಲೇಟ್ ಪ್ಲೇಟ್ ಆಗತ್ತೆ.
ಅದೇ ದೂರ ಹೋಗ್ರಿ ನೀವು.
ಕುತ್ಕೊಂತೀನಿ ಕುತ್ಕೊಂತೀನಿ.
ಎರಡು ಮಂದಿ ಮಿಸ್ತ್ರಿಗಳು ಇವರ ಬರ್ಬೇಕಾದ್ರೆ ಜೊತೆಗೆ ಮೂರ್ ಜನ ಆಗ್ತೀರಿ.
ಅಮ್ಮ ಎಲ್ಲ ಹೊಡೆದಿಡ್ಬೇಡ ಮನೆ, ಆಯ್ತಾ?
ಸರಿ, ಖಾಲಿ.
ಹಾಂ, ಒಟ್ಟಿಗೆ ಕೊಡ್ತಿದ್ದಾಳೆ.
ಇಲ್ಲ ಐತೆ ಇದು, ಅದು ಹೊಡೆದಿದ್ದು ಹೊಡಿಬೇಡ ಎಲ್ಲ.
ಅದೆಲ್ಲ ಕೊಡು.
ಅಮ್ಮ ಇಲ್ಲ. ಹಾಂ ಹಾಂ ಲೋಟ ಐತೆ ನೋಡಿ, ಲೋಟ ಅಲ್ಲೇ ಐತೆ.
ಇಡಿ ಇಡಿ.
ಫೇಮಸ್ ಆಗತ್ತೆ.
ಏ ಒಲ್ಲೆ ಅಮ್ಮ, ಇಡಿ.
ಎಲ್ಲಿ ಬೇಕು ಅಲ್ಲಿ ಅಲ್ಲಿ ಇಟ್ಟಿರಾ?
ಇಡಿ ಮಾವ, ಕೈ ಬಂದು ಬಾಯಿ ಬಂದು ತುತ್ತು ಕೈ ಬರ್ದಂಗ ಆಗ್ಬಾರ್ದು ಹಿಂದೆ.
ಆಯ್ತು, ಉಪ್ಪಿನಕಾಯಿ. ಏ ಓ ಉಣ್ಣ, ಎಲ್ಲಿ ಹೋಗ್ಬೇಕು, ಎಲ್ಲಿ ಬರ್ಬೇಕು?
ಇಡಿ, ಇರ್ಲಿ, ಆಡ್ಸೇನಿ ನಿನಗಾಗಿ ದೇವ್ರಂಗ ಆಡ್ಸೇನಿ. ಹಾ, ಚಂದ.
ನೋಡ್ರಿ ಏನು ಪ್ರೀತಿ ವಿಶ್ವಾಸ ಅವ್ರದ್ದು. ಹ್ಞೂ ಹ್ಞೂ ಅವ್ರು ಹಾಗೆ ಇರೋದು ತುಂಬ ಪ್ರೀತಿಯಿಂದ.
ಮತ್ತೆ
ಹ್ಞೂ ಹ್ಞೂ ಬಾಬಾ.
ಫೇಮಸ್ ಆಗ್ಬಿಡಿ ಯೂಟ್ಯೂಬ್ನಾಗ.
ಹಾಂ, ಸಾಂಬಾರಾ?
ಏನಾದ್ರು ಇದೆಯಾ?
ಸಾಂಬಾರು ಮಾಡಿಲ್ಲ ಅಣ್ಣ.
ಸಾಂಬಾರು ಏನಾದ್ರು ಇದೆಯಾ?
ಹಾಂ, ನಾವಲ್ಲೋಗಿದ್ವಲ್ಲ ನಿನ್ನೆ.
ನಿನ್ನೆ ಸಾಂಬಾರು ಗಿಂಬಾರು ಇದೆಯಾ?
<laughs> ಅಮ್ಮ ಸೈಡ್ ಬರ್ರಿ ಒಂಚೂರು, ಅಡ್ಡನೇ ಬಂದರು. ಈ ಕಡೆ ಬರಮ್ಮ.
ಬಲಗಡೆ.
ಹ್ಞೂ Hi friends, welcome back to my YouTube channel. ಇದು Rashmi's vlogs. ಇವತ್ತು ನಮ್ಮನೇಲಿ ಲಾಸ್ಟ್ Slab ಹಾಕಿಸ್ತಾ ಇದ್ದೀವಿ.
ರಾಜಕುಮಾರ.
ಅದಕ್ಕೋಸ್ಕರ ಬೆಳಗ್ಗೆ ಟಿಫಿನ್ನು ಹಾಗೆ ಮಧ್ಯಾಹ್ನ ಊಟ ಗೀ ರೈಸ್ ಮತ್ತು ಚಿಕನ್ ಗ್ರೇವಿ ಮಾಡಿ ಹಾಕಿದ್ದೀವಿ.
ಗರಂ ಮಸಾಲೆ ಸ್ವಲ್ಪ ಜಾಸ್ತಿ ಆಗಿದೆ. ಚಕ್ಕೆ ಲವಂಗ ಜಾಸ್ತಿ ಆಗಿದೆ. ಸ್ವಲ್ಪ ಚಕ್ಕೆ ಲವಂಗ ಜಾಸ್ತಿ ಆಗೈತೆ.
ಚೆನ್ನಾಗಿದೆ.
ಏನ್ ಮತ್ತೆ ಅಲ್ಲ ಮೆತ್ತಡೆ ಚಕ್ಕೆ ಲವಂಗ ಜಾಸ್ತಿ ಆಗೈತೆ.
ಅವೆಲ್ಲ
ಅಲ್ಲಣ್ಣ, ಚೆನ್ನಾಯ್ತಾ? ಹಾಂ, ಚೆನ್ನಾಗಿದೆಯಾ?
ಓಹೋ, ನಾವು ಇವಾಗಲೇ ನೋಡ್ತಾ ಇರೋದು.
ಸ್ಟೇಟಸ್ ಹಾಕ್ಬಿಡ್ರಿ.
ಇಂಡಿಯಾದನ್ನ ತಿಂಡಿ ಮಾಡ್ತೀಯ
ಹಾಂ
ಬೇಡ, ನೀನು ವ್ಯವಹಾರಕ್ಕೆ ಹೋಗ್ತಿದ್ಯಲ್ಲ.
ಅಕ್ಕ
ಹಾಂ ಓ,
ಅಕ್ಕ ಯೂಟ್ಯೂಬ್ ಹಾಕ್ಬಿಡ್ರಿ ಇದಕ್ಕೆ, ಸಾರಿ ಹಾಕ್ಬಿಡ್ರಿ. ನಾನು ಲಿಂಕ್
ಯಾವುದಕ್ಕೆ? ನಿಮ್ಮ ನಂಬರ್ಗೆ ಹಾಕಬೇಕಾ?
ವಾಟ್ಸಪ್ ಹಾಕ್ತಿರಲ್ಲ, ನಾನು ತಕ್ಕೊಳ್ತೀನಿ.
ಹ್ಞೂ ಹ್ಞೂ
ಸ್ಟೇಟಸ್ ಹಾಕ್ತಿರಲ್ಲ,
ಹ್ಞೂ ಹ್ಞೂ ನೋಡ್ತೀರಾ ನೀವು? ಹೌದಾ?
ಅವಾಗ ಅವಾಗ ನೋಡ್ತಾ ಇರ್ತೀವಿ ಜಾಸ್ತಿ.
ಹಾಂ
ಬೇಜಾರಾದ ಮನ್ಸು ಬೇಜಾರಾದಾಗ
ಇಲ್ಲ, ಹಂಗೇನಿಲ್ರಿಪ್ಪ, ಅಂದ್ರೆ ನಾವು ವಾಟ್ಸಪ್ ಯೂಸ್ ಮಾಡಲ್ಲ ಜಾಸ್ತಿ.
ಯಾವಾಗಲೂ
ಹಾಂ ಹಾಂ
ಅದು ಹಾಕ್ದಾಗ ಯಾರು ನಾವು ನಾವು ಸ್ಟೇಟಸ್
ಖುಷಿಯಲ್ಲೇ ಇರ್ತೀವ.
ಹಾಂ
ಹಾಕಿದಾಗ ಆ ಆ್ಯಪಲ್ಲಿ ಬಂದ್ಬಿಡುತ್ತಾ?
ಬರ್ರಿ ಅಣ್ಣ, ಟೀ.
ಏನ್ ಗೊತ್ತಾ, ಮೈಲಾರಿ ಯಾವಾಗಲೂ ಖುಷಿಲಿರ್ತಾನೆ, ಬೇಜಾರಾದಾಗ ಮಾತ್ರ ಏನ್ ಸ್ಟೇಟಸ್ ನೋಡ್ತಾನೆ.
ಕರೆಕ್ಟ್ ಕಣ.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಯಾಕ್ ಗೊತ್ತಾ? ತಕ್ಷಣ ಇನ್ನೂ ಜಾಸ್ತಿ ಆಗ್ಲಿ ಅಂತ.
ಏ, ನಾನು ಯೂಟ್ಯೂಬ್
ಬಂದ್ರು ನೋಡು.
ತಂದು ಪ್ಲೇಟ್ ತಂದಿರ್ಬೇಕು ಟೀ ಒಂದು ಪ್ಲೇಟ್ ತಂದು ಸುಮ್ಮನೆ
ಹೌದು ಅಮ್ಮ.
ಆರಾಮಿದ್ದೀರಿ?
ಸರ್, ಚಾ ಕುಡೀರಿ.
ಆರಾಮದಿರಿ ನೋಡ್ರಿ. ಎಲ್ಲಿ ಐತಿ ಚಾ ಒಂದು ಹಾಕು.
ಚಿಕನ್ ಮಿಕ್ಸ್ ಮಾಡಿದ್ರೆ ಚಿಕನ್ ಬಿರಿಯಾನಿ ಆಗುತ್ತೆ.
ಮತ್ತು ನಾನು
ಮೊದಲೇ ಏನಣ್ಣ
ಅವರು ಅಡುಗೆ ಯಾವಾಗಲೂ ಚೆನ್ನಾಗಿ,
ಅಪ್ಪ ಯಾವಾಗ್ಲೂ ಇಲ್ಲ, ನಾಳೆ ಸೋಮವಾರ ನಂಬಿಕೆ ಹೋಗ್ಬೇಕು ಅವರು.
ಯಾವಾಗಲೂ ಫೇಲ್ಯೂರ್ ಆಗಲ್ಲ. ಫೇಲ್ಯೂರ್ ಯಾವಾಗಲೂ ಆಗಲ್ಲ.
ಸ್ಟೇಟಲ್ಲಿ ಪಕ್ಕಕ್ಕೆ ಅನ್ವರ್ ಸಾಹೇಬ್ರೆ ಫೇಮಸ್. ಅದು ಬಿಟ್ಟರೆ ನಮ್ಮ ಸೈಯದ್ ಇಂತಿಯಾಜ್.
ಹಾಂ.
ಅಲ್ಲ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ. ಹಾಕಿ ಕೊಡ್ರಿ ಅಮ್ಮ, ಹಾಕಿ ಕೊಡ್ರಿ. ಹಾಕಿ
ಆ ಕಡೆ ಹೋಗ್ತೀನಿ, ಇಲ್ಲಿಂದ ಇಷ್ಟು ಕವರ್ ಮಾಡ್ತೀನಿ, ಆಮೇಲೆ ಆ ಕಡೆಯಿಂದ ಹೋಗ್ತೀನಿ. ಹ್ಞೂ.
ಈ ಸತಿ ಬೇಗ ಕೆಲಸ ಮುಗೀತು. Last slab.
ಇಲ್ಲ, ನೀವು ಊಟ ಮಾಡಿ. ಇಲ್ಲ, ನಾವು ಅವ್ರು ನಾಲ್ಕು ಕೈ ಮುದ್ದ. ನೀವು ಊಟ ಮಾಡಿ, ಊಟ ಮಾಡಿ, ಊಟ ಮಾಡಿ, ಊಟ ಮಾಡಿ, ಊಟ ಮಾಡಿ, ಊಟ ಮಾಡಿ, ಊಟ ಮಾಡಿ.
ಎಲ್ಲ ತಗೊಂಡು ಹೋದ್ರ ಊಟ?
ನಾನು ಅಲ್ಲಿ ಹಿಂದ್ಗಡೆ ಏನೋ ಕೆಲಸ ಮಾಡ್ತಾ ಇದ್ದೆ. ಇವರೆಲ್ಲ ಊಟ ಮಾಡಿದ್ದು ಗೊತ್ತಾಗಲೇ ಇಲ್ಲ. ಎಲ್ಲ ಪ್ಲೇಟಿಗೆಲ್ಲ ಊಟ ಎಲ್ಲ ತೊಗೊಂಡೋಗಿ ಪಕ್ಕದಲ್ಲಿ ಹೋಗಿ ಊಟ ಮಾಡ್ತಾಯಿದ್ರು. ನಾನು ಆಮೇಲೆ ಬಂದಿದ್ದೀನಿ.
ಅಣ್ಣನ ಫ್ರೆಂಡ್ ಅನ್ಸುತ್ತೆ.
ಜನ ಯಾರೂ ಇರಲಿಲ್ಲ, ಎಲ್ಲರಿಗೂ ಊಟ ಹಾಕಾಗಿತ್ತು. ಅಷ್ಟ್ರ ಮೇಲೆ ನಾನು ಬಂದಿದ್ದೀನಿ ಹೊರಗೆ.
ಹೋಗಿ ಊಟ ಮಾಡಿ ಹೋಗಮ್ಮ. ಹಾಂ, ಪಲಾವ್ ಇದೆ, ತಿನ್ನು ಹೋಗು.
ಬೆಳಗಿನ ಟಿಫನ್ಗೆ ನಾವು ಪಲಾವ್ ಮಾಡಿಸಿದ್ವಿ. ಮಧ್ಯಾಹ್ನ ಊಟಕ್ಕೆ ಗೀ ರೈಸ್ ಮತ್ತು ಚಿಕನ್ ಗ್ರೇವಿ ಮಾಡಿಸಿದ್ವಿ.
ಬರ್ರಿ. ಯಾರು? ವ್ಯಾಪಾರ
ನಮ್ಮ ರಫೇಣ
ವ್ಯಾಪಾರ ಗೊತ್ತಿಗೆ ಗೊತ್ತಿಗೆರಲ್ಲ ವಿನಂಡೆ.
ಬ್ರೇಕ್. ಓ, ನಮ್ಮ ಅಣ್ಣ ಈ ಕಡೆಯಿಂದ ಎಲ್ಲ ನುಸ್ಕೊಂಡು ಹೋದ, ಇಲ್ಲಿಂದ ನನಗೆ ಹೋಗಕ್ಕೆ ಹೆದರಿಕೆ.
ಯಾವ ಇವು ಇವೆಲ್ಲ?
ಓ ಔಚ್. ಹ್ಞೂ ಇವ್ರದೆಲ್ಲ ಒಂದೊಂದು ಫೋನ್ ಇದ್ದಿದ್ರೆ ಒಂದು ಸಬ್ಸ್ಕ್ರೈಬ್ ಆಗಿರ್ಬೋದಿತ್ತು. ಚೊಂಬೆಲ್ಲಿ
ಚಾಯ್ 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 ಚಾಯ್.
ಪುಣ್ಯಾತ್ಮ ಪುಣ್ಯಾತ್ಮ.
ನಿನ್ನೆ ಸಬ್ಸ್ಕ್ರೈಬ್ ಮಾಡ್ತಾ ಟೀ ಬೇಡ. ಟೀ ಕುಡಿಯಲ್ಲ ಅಂದೆ. ಯಾವ್ದ್ರಾಗ? ಆ ಟೀದಲ್ಲಿ ನಾವು ದೂರ, ನಾವು ಟೀ ಎಲ್ಲ.
ಓ ಬಂದೆ.
ಓಯ್ ಬರ್ರಿ, ಒಂದ್ ಚುಂಬೆ ಕೊಡ್ತೀನಿ ಬರ್ರಿ, ಒಂದ್ ಚುಂಬೆ.
ಯಾಕೆ ಊಟ ಮಾಡಿಲ್ಲ? ಅಲ್ಲ, ಅವ್ರು ಯಾಕೆ ಊಟ ಮಾಡಿಲ್ಲ ಇವತ್ತು?
ಯಾರ ಅವನು ಸ್ಲ್ಯಾಬ್ ಅವನು ಪಣ ತೊಟ್ಟ್ಯಾನೆ.
ಆಸಿಫಣ್ಣ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಲಾಭ ಆಗತಕ್ಕ ಉಣ್ಣಲ್ಲ, ನೀರ್ ಕುಡಿಯಲ್ಲ, ತಿಂಡಿ ತಿನ್ನಲ್ಲ, ರಾತ್ರಿ ಮಲಗಲ್ಲ ಅಂತ. ಹೆಚ್ಚು ಕಮ್ಮಿ ಅವನು ಒಂದೂವರೆ ತಿಂಗಳು ನಿದ್ದೆ ಬಿಟ್ಟಾನೆ. ಈಗ ಬರಲ್ಲ ಈಗ. ಲಿಫ್ಟ್ ಲಿಫ್ಟ್ ಬರ್ರಿ.
ಹಂಗೆ ಈಸಿಯಾಗಿ ಬರಕ್ಕೆ ಹೇಳ.
ಅಲ್ಲಿ ತನಕ ಸ್ಟಾಪ್ ಮಾಡ್ಯಾರೆ. ಅವ್ರು ಹಿಂಗಿಂದ ಹೊಡ್ಕಂತ ಬಂದಿದ್ರೆ ಕರೆಕ್ಟ್ ಆಗೋದು.
ಹಾಂ
ನಮ್ಗೋಸ್ಕರ ಹಿಂಗೆ ಹೊಡ್ಕಂತ ಬಂದಿದ್ದು. ಲಾಸ್ಟ್ ಫೈನಲ್ ಹಂಗೆ ಟಚ್ ಮಾಡಿದ್ವಿ.
ಹೌದೌದು,
ಹಂಗೆ ಹಾಕೊಂಡು ಇದನ್ನ ಮಾಡ್ಕೊಂಡು ಹಿಂಗೆ ಕೆಳಗೆ
ನಿಸದ ಆ ಕಡೆಯಿಂದ ಮಾಡಿದಾರಲ್ಲ.
ಉಮ್ಮ ಉಮ್ಮ ಇಲ್ಲಡ. ಉಮ್ಮ ಹೌತು ಪೋಯ್ನಾರು ಅಲ್ಲ ಅಲ್ಲ, ಬೆಳ್ಳಮಡೆ ಹೌತು ಪೋಯ್ನಾರು.
ಯಾರ ಮಗನ ಅದು?
ಆಸಿಫ್ ಬೀಜ ಐತೆ. ಆಸಿಫ್ ಅಂತ ಒಳ್ಳ ಪಾಪಡು ಮಾಡ.
ಊಟ ಮಾಡಿದ್ನಾ? ಊಟ ಮಾಡಿದ್ನೆ ನಾನು.
ಅವನಿಲ್ಲಿ ಈಗ ಬಂದೇನೆ.
ಅಣ್ಣ ನೀರಿಲ್ಲ ಅಲ್ಲ, ಟೀ ಇಲ್ಲಿದೆ.
ಹಾ ಬಂತು ಬಂತು. ಗಾಡಿ ಇಲ್ಲೇ ಬರ್ಲಿ, ಗಾಡಿ ಹಿಂಗೆ ಬಂದ್ಬಿಡ್ಲಿ. ಅದು ಗಾಡಿ ತೆಗೆದ್ರೆ ಗಾಡಿ ಇಲ್ಲೇ ಬಂದ್ಬಿಡುತ್ತೆ. ಹಿಂಗೆ ಹಾಕ. ಏ ಅಲ್ಲಿ ಕೆಸರಾಗತ್ತಲ್ಲ, ಹಾಕದ್ ಬೇಡ. ರೋಡಿಗೆ ಹಾಕಡ್ರಿ, ರೋಡಿಗೆ ಹಾಕಡ್ರಿ, ಇಲ್ಲ ಅಂದ್ರೆ ರೋಡಿಗೆ ರೋಡಿಗೆ ಹಾಕಡ್ರಿ. ಅಲ್ಲಿ ಬಂದು ಅವ್ರ ಗಾಡಿ ಇದೆಯಲ್ಲ, ಸಂಜೆಲೆ ಬಿಡ್ಬೋದಾ?
ಅಣ್ಣ ಟೀ ಇಲ್ಲಿದೆ, ಅಲ್ಲೇ ಇದ್ರೆ. ಓ ಓ ಓ ಹುಷಾರು.
ಬಿಡು, ಸಾಕ್ ಬಿಡು, ಸಾಕು.
ಅಲ್ಲಿ ಕೆಳಗಿಡು, ಆ ಚೊಂಬು ಕೆಳಗಿಡು.
ಡೋರ್ ಬಿಚ್ಕೊಂಡ ಹಂಗೆ ಬುಟ್ಟಿ ಅಲ್ಲೇ ಅಡ್ಡ ಇಟ್ಟು ಅವ್ರು ಹಂಗೆ ತುಂಬ್ಕೊಳ್ಳಿ. ಆಮೇಲೆ ಗಾಡಿಯಿಂದ ಹೇಳಿದ್ರಾಯ್ತು.
ಕೊಡ್ರಿ.
ಅಲ್ಲೇ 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 ನಮ್ಮ ಹೀರೋ ಇದ್ದಾನೆ ಇಲ್ಲೇ. ಅಲ್ಲೇ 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 ಅಲ್ಲೇ. ಏಯ್ ತಿರ್ಗಾ ಈ ಕಡೆ.
ಬಿಸಿ ಬಿಸಿ ಬಿಸಿ. ಏಯ್ ಏಯ್ ಯಾರೇ?
ಏಯ್ ಬಿದ್ದೋಗಕ್ಕಿದ್ಯೋ?
ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನನಗೆ ಆಗ್ತಾ ಇಲ್ಲ.
ಅಯ್ಯೋ ಏಯ್ ತಿರ್ಗಾ ಸಾಕು, ನಿನ್ನೆ ತೆಗ್ದಿಲ್ಲ ನನ್ನಲ್ಲೇ ಯೂನಿಟಲ್ಲೇ. ತಿರ್ಗಾ ಈ ಕಡೆ.
ನೂರು ಬುಟ್ಟಿ ಬೇಕು,
ನೂರು ಬಿಟ್ಟು ಬೇಕಲ್ಲ?
ಓಯ್
ಮಳ್ಳೈತಾ? ಮಳ್ಳು ಸಾಕಾಗತ್ತಾ? ಮಳ್ಳು ಮಳ್ಳು ಸಾಕಾಗಲ್ಲ?
ಊಟ ಮಾಡ್ತೀಯಾ?
ಅಲ್ಲಿ
ಆ ಇಲ್ಲೇ ಇಲ್ಲೋಡ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಇಲ್ಲೋಡ. ಅಲ್ಲ ಅವನು ಊಟ ಮಾಡ್ತೀಯಾ ಕೇಳ್ದೆ.
ಏ ಬೇಕನಾ? ಗ್ಲಾಸ್ ತಿನ್ಬೇಡಪ್ಪ, ಬಾ ತ ಕುಡಿ. ನಿನ್ ಜೊತೆ ಮರಿಯ ಬಾ, ಕುಡಿತೀಯಾ? ತಗ ತಗ. ನೋಡ, ಕುಡಿಯೋ ಬೇಕಾರೆ ಗ್ಲಾಸ್ ಅದು ಮಾಡೋಣ.
ತಗೊಳ್ಳೋ.
ಯಾವ ಆಕ್ಷನ್ ಅದು? ನಮ್ಗೊಂದು ಸ್ವಲ್ಪ ಕಲ್ಸು.
ಓಯ್ ಚಾಯ್ ಚಾಯ್.
ಅವ್ನು ತೆಗ್ದೆ, ನಿಂದು ತೆಗ್ದೆ. ಸ್ವಲ್ಪ ಜಲ್ಲಿ ಎಲ್ಲ ಕಮ್ಮಿ ಆಗೈತೆ ಇವಾಗ, ಮತ್ತೆ ತರಿಸಿ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ.
ಓಕೆ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
खत्म, bye bye, tata, good bye, गया.